Hi all, welcome back to my channel Y T vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ವೆದರ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಚಳಿ ಚಳಿ ಆಗ್ತಾಯಿದೆ. ಸೊ ಈ ಚಳಿಗೆ ಬೆಳಗಿನ ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡೋ ಅಷ್ಟೊಳಗೆ ನಮಗೆ ಬ ಮೈಂಡಿಗೆ ಬಂದಿದ್ದು ಸೊ ರೊಟ್ಟಿ ಗೊಡ್ಗಾರ ಮಾಡೋಣ ಅಂತ ಹೇಳಿ ಈ ಚಳಿಗೆ. ಸೊ ಚೆನ್ನಾಗಿರುತ್ತೆ ಅಲ್ವಾ ರೊಟ್ಟಿಗೂ ಮತ್ತು ಗೊಡ್ಗಾರ. ಮತ್ತು ಹಾಸನ ಕಡೆ ಈ ರೊಟ್ಟಿ ಗೊಡ್ ಗೊಡ್ಗಾರ ಅನ್ನೋದು ತುಂಬ ಫೇಮಸ್ಸು. ಸೊ ನಾವು ಜಾಸ್ತಿ ತಿಂತೀವಿ, ಹಾಗಾಗಿ ಈ ಚಳಿಗೆ ಟೇಸ್ಟ್ ಮಾಡೋಣ ಆ್ಯಂಡ್ ಜಾಸ್ತಿ ಖಾರ ಹಾಕಿ ಮಾಡೋಣ ಒಂದು ಹೆಲ್ದಿಯಾಗಿ ಗೊಡ್ಗಾರನ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ರೊಟ್ಟಿ ಗೊಡ್ಗಾರಕ್ಕೆ ತಿಂಡಿನ ಪ್ರಿಪೇರ್ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ಆ್ಯಂಡ್ ಮಾರ್ನಿಂಗ್ ಕೂಡ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವೆದರ್ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ ನೋಡಿ. ಹಾಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ, ಸೊ ಮಾಮೂಲಿ ಗೊಡ್ಗಾರ ಮಾಡ್ತೀವಿ ಅಲ್ವಾ. ಸೊ ಇವಾಗ ನಾನು ಒಂದಗಲ ಸೊಪ್ಪು ಸಿಗುತ್ತೆ ಅಲ್ವಾ, ಆ ಒಂದಗಲ ಸೊಪ್ಪನ್ನ ಹಾಕಿ ಗುಡ್ಗಾರ ಮಾಡೋಣ ಅಂತ ಹೇಳಿ ಒಂದು ಹೆಲ್ದಿಯಾಗಿ ಇರುತ್ತೆ ಅನ್ನೋ ಒಂದು ರೀಸನ್ಗೆ ಮಾಡೋಣ ಅಂತ ಹೇಳಿ ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಒಂದಗಲ ಗುಡ್ಗಾರ ಹೇಗೆ ಮಾಡೋದು ಎಲ್ಲ ತೋರಿಸ್ತೀನಿ ನಿಮಗೆ, ನೋಡ್ ನೋಡಿ.
ಇವತ್ತಿನ ವೆದರ್ ಹೇಗಿತ್ತು ಅಂದರೆ ಬೆಳಿಗ್ಗೆನೆ ತುಂಬ ಚಳಿ ಚಳಿಯಾಗಿತ್ತು. ಹಾಗೆ ಈ ಚಳಿಗೆ ನಾಲಿಗೆ ಕೂಡ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂತ ಕೇಳ್ತಾ ಇತ್ತು. ಹಾಗಾಗಿ ಈ ಚಳಿಗೆ ಖಾರ ಖಾರವಾಗಿ ಏನಾದರೂ ತಿಂದರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಗೊಡ್ಗಾರ ಮತ್ತು ರೊಟ್ಟಿನ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡಿದ್ದೆ.
ಈ ಒಂದಗಲ ಸೊಪ್ಪಿನ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಇವತ್ತಿನ ಜನ್ರೇಷನಲ್ಲಿ ನಾವುಗಳು ತುಂಬಾ ಸ್ಟ್ರೆಸ್ಸಲ್ಲಿರ್ತೀವಿ. ಹಾಗಾಗಿ ಈ ಸೊಪ್ಪನ್ನು ಬಳಸೋದ್ರಿಂದ ಸ್ಟ್ರೆಸ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ಪ್ರೆಗ್ನೆಂಟ್ ಲೇಡೀಸ್ ಕೂಡ ಇದನ್ನು ಡೈಲಿ ಅವರ ಊಟದಲ್ಲಿ ಬಳಸೋದ್ರಿಂದ ಮಗು ಮತ್ತು ತಾಯಿ ಇಬ್ಬರು ಕೂಡ ಆರೋಗ್ಯವಾಗಿರ್ತಾರೆ. ಹಾಗೆ ಮಕ್ಕಳಿಗೆ, ಬೆಳೆಯುವಂಥ ಮಕ್ಕಳಿಗೆ ಡೈಲಿ ಈ ಸೊಪ್ಪನ್ನು ಕೊಡೋದ್ರಿಂದ ಅವರ ಬುದ್ಧಿಶಕ್ತಿ ತುಂಬ ಚೆನ್ನಾಗಿರುತ್ತೆ.
ಹಾಗೆ ಈ ಸೊಪ್ಪಿನ ಬಗ್ಗೆ ಯಾವಾಗಲಾದ್ರು ಒಂದು ಕಂಪ್ಲೀಟ್ ವೀಡಿಯೋನ ಮಾಡ್ತೀನಿ. ಸದ್ಯಕ್ಕೆ ಈ ಒಂದಗಲ ಸೊಪ್ಪಿನ ಗುಡ್ಗಾರ ಮಾಡೋಣ. ಹಾಗೆ ಇಲ್ಲಿ ಈ ಚೋಟ ಮೋಟ ಮೆಣಸಿನ್ಕಾಯಿನ ಕೂಡ ತೊಗೊಂಡಿದ್ದೀನಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಹಾಗೆ ನೋಡೋಕೆ ಚಿಕ್ಕದಿದ್ರು ಅದ್ರ ಪವರ್ ಏನು ಅಂತ ತಿಂದವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಈ ಚುರುಕು ಮೆಣಸಿನ್ಕಾಯಿಂದನೇ ಗುಡ್ಗಾರ ಮಾಡೋಣ ಅಂತ ಹೇಳಿ ಈ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಗುಡ್ಗಾರಕ್ಕೆ ಕಾಯಿ ಟೊಮೊಟೊ ಕೂಡ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಈ ಹಣ್ಣು ಟೊಮೊಟೊ ಕೂಡ ಯೂಸ್ ಮಾಡ್ಬೋದು.
ಹಾಗೆ ಇಲ್ಲಿ ಒಂದು ಕಾಯಿ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕೆಲವು ಚೆರಿ ಟೊಮೊಟೊಸ್ ಕೂಡ ಹಾಕ್ಕೊಂಡಿದ್ದೀನಿ. ಈ ಚೆರಿ ಟೊಮೊಟೊಸ್ ಮನೇಲಿ ಇದ್ದಿದ್ದರಿಂದ ನಾನು ಇದನ್ನು ಹಾಕ್ಕೊಂಡೆ. ಯಾಕೆಂದರೆ ಈ ಚುರುಕು ಮೆಣಸಿನ್ಕಾಯಿ ಖಾರಕ್ಕೆ ಆ ಚೆರಿ ಟೊಮೊಟೊಸು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ. ಯಾಕೆಂದರೆ ಆ ಚೆರಿ ಟೊಮೊಟೊಸ್ ತುಂಬ ಹುಳಿಯಾಗಿತ್ತು. ಸೊ ಖಾರನೂ ಮತ್ತು ಹುಳಿನೂ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಲ್ವಾ ಗೊಡ್ಗಾರ ಅಂತ ಹೇಳಿ ಚೆರಿ ಟೊಮೊಟೊಸ್ನ ಯೂಸ್ ಮಾಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಚೆರಿ ಟೊಮೊಟೊ ಮತ್ತು ಚುರುಕು ಮೆಣಸಿನ್ಕಾಯಿನ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ತೊಳೆದಿಟ್ಕೊಂಡಿರೋ ಅಂಥ ಈ ಒಂದೆಲಗ ಸೊಪ್ಪನ್ನು ಅದಕ್ಕೆ ಅದರೊಳಗೆ ಹಾಕಿ ಬೇಯಿಸ್ಕೊತೀನಿ. ಅದ್ರ ಜೊತೆಗೆ ನಾವು ಬೆಳ್ಳುಳ್ಳಿನ ಕೂಡ ಆ್ಯಡ್ ಮಾಡಿ ಇಷ್ಟನ್ನು ಕೂಡ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಎಲ್ಲ ಚೆನ್ನಾಗಿ ಬೆಂದಮೇಲೆ ಅದನ್ನು ಆರೋದಕ್ಕೆ ಅಂತ ಸಪ್ರೇಟಾಗಿ ಎತ್ತಿಕೊತಾ ಇದ್ದೀನಿ.
ಅದು ಆರಿದ್ಮೇಲೆ ಒಂದು ಜಾರ್ಗೆ ಕಾಯಿನ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಹಾರಕ್ಕೆ ಎತ್ತಿಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನ ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ, ರುಬ್ಕೊತೀನಿ ಚೆನ್ನಾಗಿ. ರುಬ್ಬಿದ್ದೆಲ್ಲ ಆದಮೇಲೆ ಒಂದು ಬಾಣಲಿನ ಇಟ್ಟು ಒಂದು ನಾಲ್ಕು ಸ್ಪೂನ್ ಎಣ್ಣೆನ ಹಾಕಿ, ಅದಾದಮೇಲೆ ಸಿಡಿಯೋದಕ್ಕೆ ಸಾಸಿವೆನ ಹಾಕಿ, ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಕೂಡ ಚೆನ್ನಾಗಿ ಪ ಚಟ್ಪಟ ಚಟ್ಪಟ ಅಂತ ಅದು ಕೂಡ ಸಿಡಿದ್ಮೇಲೆ ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಅದಾದಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ನಾವೇನು ರುಬ್ಬಿಟ್ಕೊಂಡಿದ್ವೋ ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಬೇಕು. ಅದಾದಮೇಲೆ ಸೊಪ್ಪನ್ನ ಬೇಯಿಸ್ಕೊಂಡು ಉಳಿದಿರೋ ಅಂಥ ನೀರನ್ನು ಇದಕ್ಕೆ ಹಾಕಿ ಉಪ್ಪನ್ನು ಹಾಕಿ ಕುದಿಸ್ಕೊಂಡ್ರೆ ಗೊಡ್ಗಾರ ರೆಡಿಯಾಗುತ್ತೆ.
ನಮ್ಮ ಮನೇಲಿ ವಾರಕ್ಕೆ ನಾಲ್ಕು ದಿವಸನಾದರೂ ರೊಟ್ಟಿ ಮಾಡ್ತೀವಿ. ಹಾಗೆ ಏನಾದರೂ ಒಂದು ಮೂರು ದಿವಸ ರೊಟ್ಟಿ ಮಾಡಿಲ್ಲ ಅಂದರೆ ಏನೋ ಒಂಥರ ಅನಿಸ್ತಿರುತ್ತೆ. ಏನು ಮಾಡ್ಕೊಂಡು ತಿನ್ನೋದು ಬೇಡ, ಫಸ್ಟು ರೊಟ್ಟಿ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತಿರುತ್ತೆ. ರೊಟ್ಟಿ ಮಾಡ್ಕೊಂಡು ತಿಂದ್ರೇ ನಮಗೆ ಸಮಾಧಾನ, ಅಷ್ಟು ಇಷ್ಟ ಆಗುತ್ತೆ ನಮಗೆ ರೊಟ್ಟಿ. ನಮ್ಮ ಹಳ್ಳೀಲಿ ಈ ರೀತಿ ಬೆಳಗಿನ ತಿಂಡಿಗೆ ಪಟ್ಪಟ ಅಂತ ರೊಟ್ಟಿ ತಟ್ಟೋಂಥ ಸೌಂಡ್ ಕೇಳೋದಕ್ಕೆ ತುಂಬ ಖುಷಿಯಾಗುತ್ತೆ.
ಈ ಗೊಡ್ಗಾರನ್ನು ಅಭ್ಯಾಸ ಇಲ್ಲದಿರೋರು ಯಾರಾದರೂ ತಿಂದರೆ ಅವತ್ತಿನ ದಿವಸ ಮಜ್ಜಿಗೆ ಇಲ್ಲಾಂದರೆ ಎಳನೀರು ಅಥವಾ ತಂಪಾಗಿರೋ ಅಂಥದ್ದು ಏನಾದರೂ ತಿಂದು ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ.
ಫೈನಲಿ ರೊಟ್ಟಿ ಅಂತೂ ರೆಡಿ ಆಯಿತು. ಈ ಗೊಡ್ಗಾರಕ್ಕೆ ತುಪ್ಪ ಅಥವಾ ಮೊಸರು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ರೊಟ್ಟಿ ಮತ್ತು ಗೊಡ್ಗಾರ ಪ್ರಿಪೇರ್ ಮಾಡಿದ್ದಾಯಿತು. ಟೇಸ್ಟ್ ಮಾಡ್ತೀನಿ ಹೇಗಿರುತ್ತೆ ಅಂತ.
ಖಾರ ಖಾರ ಚೆನ್ನಾಗಿದೆ ಚಳಿಗೆ. ಇವಾಗ ಈ ಖಾರ ಮಾತ್ರ ಸಕ್ಕತ್ತ ಮ್ಯಾಚ್ ಆಗ್ತಿದೆ. ಬಾಯೆಲ್ಲ ಖಾರವಾಗಿ ತುಂಬ ಚೆನ್ನಾಗಿದೆ ತಿನ್ನೋದಕ್ಕೆ. ಟ್ರೈ ಮಾಡಿ. ಬಾಯ್ ಟೇಸ್ಟ್ ಮಾಡು. ಹುಡುಗರ ಹ್ಞೂ ತಿನ್ನು. ಹೆಂಗೆ ತಿಂತಾರೆ ಅಂದರೆ ಚಟ್ನಿ ಚಟ್ನಿ ತಿನ್ನಕ್ಕೆ ತಿಂತಾರೆ ಕೊಡ್ಗಾರನ.
ಸೂಪರಾಗಿರುತ್ತೆ.
ಅಂತೂ ಇಂತೂ ಈ ವೆದರ್ಗೆ ರೊಟ್ಟಿ ಕೊಡಗಾರನ ಮಾಡ್ಕೊಂಡು ತಿಂದಿದ್ದಾಯಿತು. ಹಾಗೆ ನೀವು ಈ ಚಳಿ ವೆದರ್ಗೆ ಏನು ಮಾಡ್ಕೊಂಡು ತಿಂತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye.